ಶ್ರೀರಾಮ ಸೇವಾ ಟ್ರಸ್ಟ್ ಶ್ರೀರಾಮ ಮಂದಿರ 10 ಜನಗಳ ಗರಡಿಯ ನಾಡ ಕುಸ್ತಿಯ ಅಂಬಾತಾಯಿ ಪೂಜೆಯನ್ನು ಪೈಲ್ವಾನ್ ಬಸವಯ್ಯನವರ ಚಿಕ್ಕ ಗರಡಿ ಜಯನಗರದಲ್ಲಿ 5ನೇ ಗರಡಿಯ ಮಟ್ಟಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಂ ರಾಮೇಗೌಡರು, ಪೈಲ್ವಾನ್ ದೇಸಿಗೌಡರು, ಚೆನ್ನಪ್ಪ ಮಾಜಿ ನಗರ ಪಾಲಿಕೆ ಸದಸ್ಯರು, ಬಾಲು ಮಾಜಿ ನಗರ ಪಾಲಿಕೆ ಸದಸ್ಯರು, ಮೋಹನ್ ಕುಮಾರ್ ಗೌಡ, ನಿಂಗಪ್ಪ ಬಿಸಿಲು ಮಾರಮ್ಮ ಗುಡ್ಡಪ್ಪ, ಎಲ್ ಚಂದ್ರು, ದತ್ತು ರಾಜಕುಮಾರ, ಕೆಂಪರಾಜ್, ಕುಮಾರ್ ಪೈಲ್ವಾನ್, ಶಂಭು, ರವಿ ಉಪಸ್ಥಿತರಿದ್ದರು. ಕೆಜಿ ಕೊಪ್ಪಲು ಮತ್ತು ಜಯನಗರ ಗ್ರಾಮಸ್ಥರು ಮತ್ತು ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು, ಯುವಕರು ಪಾಲ್ಗೊಂಡಿದ್ದರು.
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕನ್ನೇಗೌಡನ ಕೊಪ್ಪಲಲ್ಲಿ 6 ಗರಡಿಗಳಿದೆ. 6 ಗರಡಿಗಳಿದೆ. ಈ 6 ಗರಡಿಯಲ್ಲಿ ಒಂದು ಅಂಬಾ ಮಾತೆಯನ್ನು ಅಂದರೆ ಮಟ್ಟಿ ಪೂಜೆಯನ್ನು ಮಾಡ್ಕೊಂಡು ಬರಬೇಕಾದ್ರೆ ಒಂದು ರೀತಿಯಾದಂಥ ಬನವಂತಮ್ಮ ಕಾಳಮ್ಮ ಸಮುದಾಯ ಭವನದವರ ಒಂದು ಸಹಾಯ, ಕನ್ನೇಗೌಡನ ಕೊಪ್ಪಲವರು, ಜಯನಗರದ ಎಲ್ಲರ ಸಹಕಾರದಿಂದ, ವಸ್ತಾದರು, ಕಲೀಫರು ಎಲ್ಲರ ಸಹಕಾರದಿಂದ ಇತಿಹಾಸದಲ್ಲೇ ಯಾರು ಏನೇ ಹೇಳಿ ಆರನ್ನ ಗರಡಿಗೆ ಮಟ್ಟಿ ತಂದದ್ದು ಇತಿಹಾಸದಲ್ಲಿ ಯಾವುದೂ ಇಲ್ಲ. 5ನೇ ಗಡಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಒಂದು ಇತಿಹಾಸ ಇದೆ ನಮ್ಮದು. ಪೈಲ್ವಾನ್ ಬಸವಯ್ಯನವರು ಇಡೀ ಒಂದು ವಿಶ್ವದಲ್ಲೇ ಹೆಸರಾಗಿದ್ದಂಥ ಪೈಲ್ವಾನರು. ಅವರ ಒಂದು ಚಿಕ್ಕ ಗರಡಿ ಅಂತೇಳಿ ಮಾಡ್ಕೊಂಡು ಇಲ್ಲಿ ಗುದ್ದಾಡಿದಂಥ ಹತ್ತಾರು ಜನ ಒಳ್ಳೊಳ್ಳೆ ಪೈಲ್ವಾನರುಗಳನ್ನ ನಾವು ತಯಾರು ಮಾಡಿರ್ತಕ್ಕಂಥ ಒಂದು ಊರಿದು. ಕನ್ನೇಗೌಡನ ಕೊಪ್ಪಿದ್ದಂಥ ಪೈಲ್ವಾನ್ ಇದ್ದಂಥ ಊರು ಇವತ್ತು ಹೇಳಬೇಕು ಅಂದರೆ ಅಂದಿನ ಕಾಲದಲ್ಲಿ ಅವತ್ತು ಪ್ರೈಮ್ ಮಿನಿಸ್ಟರ್ ಯಾರಾಗಿದ್ದರು, ಜವಾಹರ್ಲಾಲ್ ನೆಹರೂರವರು ಕನ್ನೇಗೌಡನ ಕೊಪ್ಪಲು ಅಂದರೆ ಪೈಲ್ವಾನರು ಅನ್ನೋರು. ಅಂಥ ಹೆಸರುವಾಸಿಯನ್ನು ಕಳೆದಂಥ ಈ ಪೈಲ್ವಾನರು ಇವತ್ತೊಂದು ದಿನ ಅಂಬಾ ಪೂಜೆಯನ್ನು ನಮ್ಮ ಚಿಕ್ಕಗಡಿಯಲ್ಲಿ ಮಾಡ್ತಾ ಇರೋದಕ್ಕೆ ನಮ್ಮ ಜಯನಗರದ ಎಲ್ಲ ಕನ್ನೇಗೌಡನ ಕೊಪ್ಪಲು ಎಲ್ಲ ಗಡಿಯ ವಸ್ತಾದ್ರವರು, ಕಲೀಫರು, ಯುವಕರು, ಪೈಲ್ವಾನರುಗಳು ಎಲ್ಲ ಬಂದು ಇವತ್ತು ಸಹಕರಿಸಿದ್ದಾರೆ. 1912ರಲ್ಲಿ ಬೆಳ್ಳಿ ಕಪ್ ನೋಡಿರ್ಬೋದು, ನಮ್ಮ ಬುಡಂಗಪ್ಪರ ಮಾದೇಗೌಡರು ತಂದಿದ್ದಂಥ ಗರಡಿ ನೋಡಿದ್ವಿ. ಇನ್ನೊಂದು ನಮ್ಮದು ನಮ್ಮ ಭೂಪಯ್ಯನವರು ಅಂತೇಳಿ ಭಾರಿ ಹೆಸರುವಾಸಿ 1940ರಲ್ಲೇ ತಂದಿದ್ದಂಥ ಒಂದು ಇದಿದೆ.
1940ರಲ್ಲಿ.
ಅವ್ರ ಮೊಮ್ಮಗ ಅವರು ಎಲ್ಲ ಇವತ್ತು ಒಳ್ಳೆಯ ಹೆಸರಿದೆ. ನಮ್ಮ ಬಸವಯ್ಯನವ್ರದ್ದು ನಿಮಗೆ ಗೊತ್ತೇ ಇದೆ, ಅದು ಇತಿಹಾಸ ಎಲ್ಲ ಗಾಮನ್ ಮೇಲೆ ಮಾಡಿರ್ತಕ್ಕಂಥದ್ದು ಇತಿಹಾಸ ಇದೆ. ಫಕೀರ್ಗೆ ಸವಾಲಾಕಿ ಮಾಡಿದಂಥ ಕುಸ್ತಿಗಳೆಲ್ಲ ಕನ್ನೇಗೌಡನ ಕೊಪ್ಪಲಲ್ಲಿ ಇವತ್ತು ಇದ್ದಾರೆ. ಇನ್ನು ಮೇಲೆ ಇನ್ನು ಮೇಲೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದಿಂದ ಇನ್ನು ಮೇಲೆ ಕನ್ನೆಗೌಡನ ಕೊಪ್ಪಲಲ್ಲಿ ಪೈಲ್ವಾನರು ಹೆಚ್ಚುತ್ತಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಕಾರಣ ಏನು ಅಂದರೆ ಎಲ್ಲರಿಗೂ ಸ್ಫೂರ್ತಿ ಬಂದಿದೆ. ಇವತ್ತು ಎಷ್ಟೋ ಹುಡುಗರುಗಳು ನಮ್ಮ ಕನ್ನೆಗೌಡನ ಕೊಪ್ಪಲಲ್ಲಿ ಜಯನಗರದಲ್ಲಿ ನಾನು ಗುದ್ದಾಟ ಮಾಡಬೇಕು, ನಾನು ಗುದ್ದಾಟ ಮಾಡಬೇಕು ಅಂತೇಳಿ ತುಂಬ ಜನ ಆಸೆ ಆಕಾಂಕ್ಷೆ ಇದ್ದಾರೆ. ಅವರೆಲ್ಲರಿಗೂ ನಾವು ಹಿರಿಯರೆಲ್ಲ ಆಶೀರ್ವಾದ ಮಾಡ್ತೀವಿ, ಅವ್ರು ಬಂದು ಗುದ್ದಾಟ ಮಾಡಲಿ ಅಂತಕ್ಕಂಥ ಅಮ್ಮ ಮತ್ತೆ ಗೌರವ ಕೊಡಲಿ ಅಂತ.
ಒಂದು ಹಬ್ಬ ಈ ದಿನ ಮಟ್ಟಿ ಒಡೆಯ ಪೂಜೆ ಕಾರ್ಯಕ್ರಮದಲ್ಲಿ ಬಂದು ನಿಂತಿದ್ದೀವಿ. ಇದೇ ರೀತಿ ವರಮಹಾಲಕ್ಷ್ಮಿ ಹಬ್ಬದಿಂದ ಪ್ರಾರಂಭವಾದಂಥ ಈ ಮಟ್ಟಿ ಪೂಜೆ ಇವತ್ತಿಗೆ ನಮ್ಮೆಲ್ಲ ಗರಡಿಗಳು. ಕಾರಣ ಏನು ಅಂದರೆ, ಇನ್ನು ಮುಂದೆ ದಸರಾ ಬರ್ತಾ ಇದೆ. ಮೈಸೂರಿಗೆ ಅನೇಕ ಅನೇಕ ಪ್ರತಿಭಾವಂತ ಕುಸ್ತಿಪಟುಗಳು ಬರ್ತಾ ಇದ್ದಾರೆ. ನಾವೆಲ್ಲ ಜಯನಗರ ಇರ್ಬೋದು, ಕನ್ಯಾಕುಮಾರಿ ಕೊಪ್ಪಳ ಎಲ್ಲ ಕುಸ್ತಿಪಟುಗಳು ತಾವೆಲ್ಲರೂ ಭಾಗವಹಿಸಿ ಅಲ್ಲಿರ್ತಕ್ಕಂಥ ಕುಸ್ತಿಪಟುಗಳ ಪರಿಚಯ ಮಾಡ್ಕೊಂಡು ನಮ್ಮ ಗರಡಿ ಈ ರೀತಿ ಇದೆ, ಬನ್ನಿ ನೋಡಿ ಒಂದು ಸಾರಿ ಅಂತ ಅವರೆಲ್ಲ ಕರ್ಕೊಂಡು ಬಂದು ನಮ್ಮ ಕಪ್ಪುಗಳನ್ನು ತೋರಿಸಿ, ಅದೇ ರೀತಿ ನಾವು ನಮ್ಮ ಕೊಪ್ಪಳನ ಹಿರಿಮೆಯನ್ನು ಹೆಚ್ಚಿಸಬೇಕು ಅಂತೇಳಿ ನಮ್ಮೆಲ್ಲ ನಗರದ ಎಲ್ಲ ನಮ್ಮ ಕೊಪ್ಪಳನ ಗ್ರಾಮದ ಹಾಗೂ ಜಯನಗರ ಗ್ರಾಮದ ಎಲ್ಲ ಯುವಕ ಮಿತ್ರರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಆ ದಸರಾ ಕುಸ್ತಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ, ಸೋಲು ಗೆಲುವು ಅನದರ್ ಕ್ವಶನ್, ಆದರೆ ನಾವೆಲ್ಲ ನಮ್ಮ ಗ್ರಾಮದ ಕುಸ್ತಿ ಹೇಗೆ ನಡೀತಿತ್ತು, ಹೇಗಿತ್ತು, ಇವತ್ತು ನಮ್ಮ ಉಳಿಕೆನ 1912ನೇ ಇಸ್ವಿಯಿಂದ ಸಹ ನಾವು ಇವತ್ತು ಗಡಿಗಳು ಉಳಿಸ್ಕೊಂಡ್ಬಂದಿದ್ದೀವಿ. ಈಗ ಅದನ್ನು ಅದೇ ರೀತಿಯಲ್ಲಿ ಉದ್ಯಮ ಒಂಥರ ಡೆವಲಪ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆದ್ದರಿಂದ ಇನ್ನೂ ನಮ್ಮ ಕುಸ್ತಿಪಟುಗಳು ಹೆಚ್ಚು ರೀತಿ ಬರಬೇಕು ಅಂತೇಳಿ ಕೋರ್ಕೊಂಡು, ಹಾಗೂ ದಸರಾ ಕುಸ್ತಿ ಸಮಿತಿಯಲ್ಲಿ ನಮ್ಮ ಗ್ರಾಮದವರು ಹೆಚ್ಚು ರೀತಿಯಲ್ಲಿ ಕುಸ್ತಿನಲ್ಲಿ ಜಯಸಿಂಹರಾಗಿ ನಮ್ಮ ಗ್ರಾಮಕ್ಕೆ ಹಾಗೂ ಜಯನಗರ ಗ್ರಾಮಕ್ಕೆ ಒಳ್ಳೆಯ ಹೆಸರು ತಂದುಕೊಡ್ಬೇಕು ಅಂತೇಳಿ ತಾಯಿ ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ತಮಗೆ.
ಮೈಸೂರಿನ ಗತ ವೈಭವ ಮರುಕಳಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದರಲ್ಲೂ ವಿಶೇಷವಾಗಿ ಮಹಾರಾಜರಿಗೆ ಪ್ರೀತಿಯಾದಂಥ ಊರು ಕನ್ನೇಗೌಡನ ಕೊಪ್ಪಲು. ಯುವಕರು ಕೆಲವು ಈ ಕುಸ್ತಿ ವಿಚಾರಗಳಿರ್ಬೋದು, ಇನ್ನಿತರ ಕ್ರೀಡೆಗಳಲ್ಲಿ ಮಗ್ನರಾಗದೆ ಎಷ್ಟೇ ವೈಜ್ಞಾನಿಕವಾಗಿ ಇವತ್ತು ಸೋಷಿಯಲ್ ಮೀಡಿಯಾಗಳಿರ್ಬೋದು, ಇನ್ನಿತರ ಚಟುವಟಿಕೆಗಳಲ್ಲಿರ್ಬೋದು, ಯುವಕರು ಆ ಕಡೆ ಗಮನ ಹರಿಸೋದನ್ನ ಬದಲಿಸಿ ಮತ್ತೆ ಹಳೆಯ ಹಾದಿಯ ಕಡೆಗೆ ಕರೆತರಬೇಕು ಅಂತ ಹೇಳಿ ಕನ್ನೇಗೌಡನ ಕೊಪ್ಪಲಿನ ಎಲ್ಲ ನಿವಾಸಿಗಳು ಒಟ್ಟಾರೆ ಸೇರಿ 6 ಗರಡಿಗಳಿಗೆ ಒಟ್ಟಿಗೆ ಮಟ್ಟಿಯನ್ನು ತರೋ ಮೂಲಕ ಅದಕ್ಕೆ ಉತ್ತೇಜಿಸಿದಂಥ ಬಂದಮ್ಮ ಕಾಳಮ್ಮ ಟ್ರಸ್ಟ್ನವ್ರಿಗೂ ಇಲ್ಲಿ ನೆನೆಯುತ್ತಾ, ಜೊತೆಗೆ ಎಲ್ಲ ಗ್ರಾಮದ ಮುಖಂಡರು ಒಟ್ಟುಗೂಡಿ ಒಂದು ಸಮರಸ್ಯವಾಗಿ ಒಟ್ಟುಗೂಡುವಂಥ ಪ್ರಯತ್ನ ಮುಂದುವರಿಲಿ. ಇದೇ ರೀತಿ ಗ್ರಾಮ ಒಗ್ಗಟ್ಟಿನಿಂದ ನಡೆಯೋ ನಿಟ್ಟಿನ ಜೊತೆಗೆ ಯುವಕರಿಗೆ ಪ್ರೇರಣೆಯಾಗಿ ಶಕ್ತಿ ತುಂಬುವಂಥ ಕೆಲಸವೂ ಇನ್ನು ಮುಂದೆ ಉತ್ತೇಜಿಸಲಿ. ಆ ಬಂದಂತಮ್ಮ ಕಾಳಮ್ಮ ಟ್ರಸ್ಟ್ನ ಇತರ ಚಟುವಟಿಕೆಗಳಿಗೂ ಸಹಾಯ ಹಸ್ತವನ್ನು ಚಾಚೋ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಎಲ್ಲ.
ಪೈಲ್ವಾನರುಗಳು ಮಹಾರಾಜರ ಇದರಲ್ಲಿ ಬಸವಯ್ಯನವರು ಆ ಮಹಾರಾಜರು ಶಿಷ್ಯರಿದ್ದಂಗಿದ್ರು ಪೈಲ್ವಾನ್ ಬಸವಯ್ಯನವರು. ಯಾವುದೇ ಒಂದು ಕಾರ್ಯಕ್ರಮ ಆದರೂ ಬಸವಯ್ಯನವರು ಮಹಾರಾಜರ ಜೊತೆಲಿ ಇರೋರು, ಮಹಾರಾಜರ ಜೊತೆಲೇ ಇರ್ತಾಯಿದ್ರು. ಅಂಥ ಗತವೈಭವ ಇರೋಂಥ ನಮ್ಮ ಕನ್ನೆಗೌಡನ ಕೊಪ್ಪಳಲ್ಲಿ ಹಿಂದೆ ಮನೆಗೊಬ್ಬರು ಪೈಲ್ವಾನ್ ಇದ್ದರು. ಈಗಿನ ಜನ್ರೇಷನಲ್ಲಿ ಎಲ್ಲ ನಶಿಸಿ ಆ ನಾಡ ಕುಸ್ತಿನೇ ಮರೆತ್ಬಿಟ್ಟು ಜನಗಳು ಈಗ ಆಧುನಿಕವಾದಂಥ ಜಿಮ್ಗೆ, ಪಾಯಿಂಟ್ ಕುಸ್ತಿಗೆ ಹೋಗೋಕ್ಕೆ ಶುರು ಮಾಡಿಬಿಟ್ರು.
ಪಾಯಿಂಟ್ ಕುಸ್ತಿ, ಪಾಯಿಂಟ್ ಕುಸ್ತಿ.
ಅದರಿಂದ ಬಂದಂತಮ್ಮ ಕಾಳಮ್ಮ ಚಾರಿಟಬಲ್ ಟ್ರಸ್ಟ್ನವರ ಒಂದು ವತಿಯಿಂದ ಮುಂದೆ ಯುವಕರು ಈ ಮಟ್ಟಿ ಕುಸ್ತಿಗೆ ಪ್ರೋತ್ಸಾಹ ಸಿಗಬೇಕು ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡು ಇದರಲ್ಲಿ ಯಶಸ್ವಿ ಆಗಲಿ ಅಂತೇಳಿ ನಾವು ಹಾರೈಸಿ, ಮುಂದೆ ಬರುವಂಥ ಯುವಕರು ಈ ನಡೀಲಿ ಅಂತೇಳಿ.
ಗ್ರಾಮದ ಯುವಕರಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾಡ ಕುಸ್ತಿಯ ಕಡೆಗೆ ಯುವಕರ ನಡೆ, ಯುವಕರ ನಡೆ ನಾಡ ಕುಸ್ತಿಯ ಕಡೆಗೆ ಎಂಬ ಘೋಷ ವಾಕ್ಯಗಳೊಂದಿಗೆ ನಾವು ಈ ವರ್ಷ ನಾಡ ಕುಸ್ತಿಯ ಮಟ್ಟಿ ಪೂಜೆ ಅಂಬಾತಾಯಿಯ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಗರಡಿ 6 ಗರಡಿಗೂ ತಂದು ಪೂಜೆ ಮಾಡಿ, ಇದು 4 ಗರಡಿ ಪೂಜೆ ಆಗಿದೆ ಆಗಲೇ, ಇದು 5ನೇ ಗರಡಿ ಪೂಜೆ ಆಗಿದೆ. ಇನ್ನು ಒಂದು ಗರಡಿ ಪೂಜೆ ಬಾಕಿ ಇರುವುದರಿಂದ ಅದು ಮುಂದಿನ ವಾರ 13/9/2024 ಶುಕ್ರವಾರ ರಾತ್ರಿ 7:30ಕ್ಕೆ ಸರಿಯಾಗಿ ಮಟ್ಟಿ ಪೂಜೆಯನ್ನು ಪ್ರಾರಂಭಿಸಲಾಗುತ್ತದೆ. ಮುಂದೆ ಹೆಚ್ಚಿನ ಯುವಕರು ಕುಸ್ತಿಯ ಕಡೆ, ನಾಡ ಕುಸ್ತಿಯ ಕಡೆಗೆ ಗಮನವಿಟ್ಟು ಎಲ್ಲ ಗರಡಿಯಲ್ಲೂ ಕುಸ್ತಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕೆಂದು ಎಲ್ಲ ಹಿರಿಯರ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ನಾನು ಈ ಮೂಲಕ ನಿಮ್ಮ ಮಾಧ್ಯಮದವರ ಮೂಲಕ ಕೇಳಿಕೊಳ್ಳುತ್ತೇನೆ.